ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾಗರ ಚೌತಿ ಚತುರ್ಥಿಯ ಶುಭ ಸಂದರ್ಭದಲ್ಲಿ ನಾಗನಿಗೆ ತನಿ ಎರೆಯುವಂತಹ ಒಂದು ವಿಶೇಷ, ನಾಗದೇವತಾರಾಧನೆಗಳನ್ನು ಮಾಡುವಂತಹ ವಿಶೇಷ. ಹಾಗೆ ನಾಳೆ ನಾಗರ ಪಂಚಮಿ, ಅಣ್ಣ ತಮ್ಮಂದಿರ ವಂಶ ಅಭಿವೃದ್ಧಿಯಾಗಲಿ ಅಂತ ಹೇಳಿ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಹಾರೈಸುವಂತಹ ಶುಭ ದಿನ ನಾಳೆ ನಾಗರ ಪಂಚಮಿ. ಈ ದಿನಗಳಲ್ಲಿ ಒಂದು ಒಳ್ಳೆಯ ವಿಚಾರ ಏನು ಅಂತಂದ್ರೆ, ನಮ್ಮ ಕುಟುಂಬ, ನಮ್ಮ ಬಾಂಧವ್ಯವನ್ನ ಆನಂದಮಯವಾಗಿರೋದಕ್ಕೆ ಭಗವಂತ ಕೊಟ್ಟಿರುವಂತಹ ಒಂದು ಸುಸಂದರ್ಭ. ಅಕ್ಕ ತಂಗಿಯರ ಮನೆಗೆ ಅಣ್ಣ ತಮ್ಮಂದಿರು ಹೋಗುವಂತಹದ್ದು, ಅಲ್ಲಿ ಅವರಿಗೆ ಉಡುಗೊರೆಗಳನ್ನು ಕೊಡುವಂತಹದ್ದು. ಹಾಗೆ ಇನ್ನೊಂದೇನಪ್ಪ ಅಂತಂದ್ರೆ, ಎಲ್ಲರಿಗೂ ಕೂಡ ಈ ಸರ್ಪದೋಷ ಅನ್ನೋದಿರತ್ತೆ. ರಾಹುಕೇತುಗಳಿಲ್ಲದೆ ನವಗ್ರಹ ಸಂಪೂರ್ಣವಾಗೋದಿಲ್ಲ. ಹಾಗೆ ರಾಹುಕೇತುಗಳ ಮಧ್ಯದಲ್ಲಿ ಅನೇಕ ಗ್ರಹಗಳು ಬಂದು ಸೇರಿದಾಗ ಅಥವಾ ರಾಹುವಿನ ದೃಷ್ಟಿ ಬಂದಾಗ ಸರ್ಪದೋಷ ಅಂತ ಹೇಳ್ತಾರೆ. ಇನ್ನು ಪಂಚಮ ರಾಹು, ಅಷ್ಟಮ ರಾಹು, ಲಗ್ನಸ್ಥಿತ ರಾಹು ಅಂತ ಹೇಳಿ ವಿಶ್ಲೇಷಣೆ ಮಾಡ್ತಾರೆ. ಪಂಚಮ ರಾಹು ಇದ್ರೆ ಚಾಂಡಾಲ ದೋಷ ಅಂತ ಹೇಳ್ತಾರೆ. ಹೀಗೆ ಅನೇಕ ರೀತಿಯಲ್ಲಿ ದೋಷಗಳನ್ನ ಹೇಳ್ತಾರೆ. ರಾಹುಕೇತುಗಳ ಒಂದು ಅಸ್ತಿತ್ವವನ್ನು ಜಾತಕದಲ್ಲಿ ನೋಡಿಕೊಂಡು ಜ್ಯೋತಿಷ್ಯರು ಸರ್ಪದೋಷ, ಸರ್ಪಯೋಗ, ಕಾಳ ಸರ್ಪದೋಷ ಅಂತ ಇದು ಎಲ್ಲ ಹೇಳ್ತಾರೆ. ಎಲ್ಲರೂ ನಾಗಪ್ರತಿಷ್ಠೆ ಮಾಡಿಸಿ, ಎಲ್ಲರೂ ನೀವು ನಿತ್ಯ ಪೂಜೆ ಮಾಡಿ ಅಂತ ಹೇಳಿದ್ರೆ ಅದು ಕಷ್ಟಕರವಾಗಿರುತ್ತೆ. ನಾಗಪ್ರತಿಷ್ಠೆ ಮಾಡಿದ ಮೇಲೆ ಹೇಗೆ ನಾವು ಮಗುವನ್ನ ಪೋಷಣೆ ಮಾಡ್ತೀವೋ ಹಾಗೆ ಪ್ರತಿನಿತ್ಯ ನಾಗನಿಗೆ ನಾವು ಆರಾಧನೆಗಳನ್ನ ಮಾಡದೇ ಇದ್ರೆ ಅದು ಮತ್ತೆ ದೋಷ ಬರುತ್ತೆ. ಹೀಗಾಗಿ ಅನೇಕ ದೋಷಗಳನ್ನ ನಮಗ್ ಗೊತ್ತಿಲ್ದಿರ ನಾವು ಮಾಡ್ಬಿಟ್ಟಿರ್ತೀವಿ. ಅದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಶುಭ ಪುಣ್ಯತಮವಾದ ದಿನ ಯಾವ್ದಪ್ಪ ಅಂತಂದ್ರೆ ನಾಗರ ಚೌತಿ ಮತ್ತು ನಾಗರ ಪಂಚಮಿ. ಇವತ್ತು ನಾಗರ ಚೌತಿ ಆಗಿದೆ. ಇವತ್ತಿನ ದಿನ ಎಲ್ಲರೂ ಕೂಡ ನಾಗದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಈ ರಾಹುಕೇತುಗಳು ನಾಗನನ್ನ ರೆಪ್ರೆಸೆಂಟ್ ಮಾಡಿದ್ರು ಕೂಡ ಈ ರಾಹುಕೇತುಗಳ ದೋ ದೋಷವನ್ನ ಹೇಗೆ ಕಳ್ಕೋಬೇಕು ಅಂತಂದ್ರೆ ಅದು ದೇವಿಯ ಆರಾಧನೆಯಿಂದ. ಯಾವಾಗ ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡ್ತೀವಿ ಆ ಸಂದರ್ಭದಲ್ಲಿ ಆ ರಾಹುಕೇತುಗಳು ಕೈ ಮುಕ್ಕೊಂಡು ದುರ್ಗಾದೇವಿಯ ಮುಂದೆ ನಿಂತಿರ್ತಾರಂತೆ. ಅಮ್ಮ, ನೀನೇನ್ ಆಜ್ಞೆ ಮಾಡ್ತೀಯೋ ಅದರಂತೆ ನಾವು ನಡಿತೀವಿ ಅಂತ. ಹಾಗೆ ಸರ್ಪಗಳ ಕುಲವನ್ನ ರಕ್ಷಣೆ ಮಾಡಿದಂತಹ ಅವಳು ಮಾನಸಾದೇವಿ. ಆ ಮಾನಸಾದೇವಿಯ ಸ್ವರೂಪವೇ ಪಾರ್ವತಿ ದೇವಿ. ಪಾರ್ವತಿ ದುರ್ಗಾ ಎಲ್ಲವೂ ಕೂಡ ಒಂದೇ ಅವತಾರ, ದೇವಿಯ ಅವತಾರ. ಆದ್ದರಿಂದ ಇವತ್ತಿನ ಸಂದರ್ಭದಲ್ಲಿ ನಾಗರ ಚೌತಿಯ ಸಂದರ್ಭದಲ್ಲಿ ವಿಶೇಷವಾಗಿ ದೇವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾಳೆ ನಾಗರ ಪಂಚಮಿ ಇದೆ, ಮಂಗಳವಾರ ಬೇರೆ ಬಂದಿದೆ. ಮಂಗಳವಾರ ಬಂದಿರೋದು ಬಹಳ ವಿಶೇಷ. ನಿಮಗೆ ಈ ಸರ್ಪದೋಷದಿಂದ ಆಗೋದೇನಪ್ಪ ಅಂತಂದ್ರೆ ಮೊದಲನೇದಾಗಿ ಹಣದ ಬಿಕ್ಕಟ್ಟು. ನೇನು ಆಗೋಯ್ತು ಆಗೋಯ್ತು ಎದೇಳ್ತಾ ಇದ್ದೀನಿ ಮೇಲೆ ಅಂದಿದ ತಕ್ಷಣ ಧವಾರ್ ಅಂತ ಬಿದ್ದೋಗುತ್ತೆ. ಹಾವು ಏಣಿ ಆಟ ಇದ್ದ ಹಾಗೆ ಜೀವನ ಆಗ್ತಾ ಇರುತ್ತೆ. ಅಂತವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮೊದಲನೇದಾಗಿ ಅಶ್ವತ್ಥ ಪ್ರದಕ್ಷಿಣೆ ನಾನು ಯಾವಾಗ್ಲೂ ಹೇಳಿರ್ತೀನಿ. ಅದರ ಜೊತೆಯಲ್ಲಿ ಮಂಗಳವಾರದಲ್ಲಿ ಸ್ವಲ್ಪ ಹಸಿ ಹಾಲಿಗೆ ಬೆಲ್ಲ ಭತ್ತದ ಅರಳು, ಲಾಜ ಅಂತ ಹೇಳಿ ಕರೀತಾರೆ, ಭತ್ತದ ಅರಳು, ಅದನ್ನ ಹಾಕೊಂಡು ತಗೊಂಡು ಹೋಗಿ ನಿಮ್ಮ ಮನೆ ಹತ್ರ ಇರುವಂತಹ ಅಶ್ವತ್ಥ ಕಟ್ಟೆಯಲ್ಲಿ ಒಂದು ಲೋಟದಲ್ಲಿ ಹಾಲು, ಬೆಲ್ಲ, ಭತ್ತದ ಅರಳನ್ನ ಹಾಕೊಂಡು ತಗೊಂಡು ಹೋಗಿ ಕೈಯಲ್ಲಿ ಹಿಡ್ಕೊಂಡು ಹನ್ನೆರಡು ಪ್ರದಕ್ಷಿಣೆಯನ್ನ ಮಾಡಬೇಕು. ಪ್ರದಕ್ಷಿಣೆ ಮಾಡಿದ ನಂತರ ದೇವರ ಮುಂದೆ ಇಟ್ಟು ಕರ್ಪೂರ ಹಚ್ಚಿಕೊಂಡು ಪ್ರಾರ್ಥನೆ ಮಾಡ್ತಾ, ನಾವು ಯಾವ ಜನ್ಮದಲ್ಲಿ ಯಾವ ರೀತಿಯಾದ ಬಾಧೆಗಳನ್ನ ನಾವು ನಿನಗೆ ಕೊಟ್ಟಿದ್ವೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನಮಗೆ ಅನೇಕ ವಿಧವಾದ ತೊಂದರೆಗಳಿದೆ, ಆ ತೊಂದರೆಗಳನ್ನ ನಿವಾರಣೆ ಮಾಡಪ್ಪ ಅಂತ ಹೇಳಿ ಆ ನಾಗದೇವರನ್ನ ಅನಂತಾದಿ ಅಷ್ಟನಾಗಕುಲ ಅಂತ ಹೇಳ್ತಾರೆ. ಆ ನಾಗದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಅಲ್ಲೇ ಅದನ್ನ ಕುಡಿದು ಬಿಡ್ಬೇಕು. ಮನೇಲಿ ಯಾರು ಹೋಗಿರ್ತೀರಿ ಅವ್ರು ಅದನ್ನ ತೀರ್ಥದಂತೆ ತಗೊಂಡು ಮಿಕ್ಕನಾದವ್ರು ಮನೇಲಿರೋರ್ಗೆ ತಂದ್ಕೊಡ್ಬೇಕು. ಆಗ ಆ ಸರ್ಪ ಶಾಂತಿ ಅಂತ ಹೇಳ್ತಾರೆ, ಸರ್ಪದೋಷದ ಶಾಂತಿ ಆಗತ್ತೆ. ಇದು ಮೊದಲನೇದು. ಎರಡನೇದಾಗಿ ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ದುರ್ಗಾದೇವಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡಬೇಕು. ನಾನು ಹೇಳಿದ್ದೀನಿ, ನಮ್ಮ ಸನ್ನಿಧಿಯಲ್ಲಿ ವನದುರ್ಗಾ ಮಾತೆಗೆ ಮೊಸರನ್ನ ಸೇವೆ ಬಹಳ ವಿಶೇಷ ಅಂತ.
ಇನ್ನು ಮೂರನೇ ವಿಚಾರ ಏನಪ್ಪಾ ಅಂತಂದ್ರೆ, ಮಂಗಳವಾರಗಳಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕು. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಗುಪ್ತದಾನ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅರ್ಚಕರ ಕೈ ಕೊಡೋದು ಅಥವಾ ಎಲ್ರಿಗೂ ಕಾಣೋ ಅಂತೆ ಕೊಡೋದಲ್ಲ. ಅಲ್ಲಿ ಹೋದಾಗ ಏನ್ ಕೊಡ್ಬೇಕಪ್ಪ ಅಂತಂದ್ರೆ ದೀಪಗಳು ಅಥವಾ ಬೆಂಕಿಪಟ್ಟಣ, ಊದ್ಕಡ್ಡಿ, ಕರ್ಪೂರ, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಇಂತಹ ಪದಾರ್ಥಗಳನ್ನ, ಯಾಕಂದ್ರೆ ಧೂಮ್ರಲೋಚನ ಅಂತ ಹೇಳ್ತಾರೆ. ಆ ರಾಹುಕೇತುಗಳು ಧೂಮ್ರವರ್ಣ ಅಂತ ಹೇಳ್ತಾರೆ. ಆ ಧೂಮ್ರವರ್ಣ ಇರೋದ್ರಿಂದ ಈ ಧೂಪಕ್ಕೆ ಸಂಬಂಧಪಟ್ಟಂತಹ ಹೊಗೆ ಬರುವಂತಹದ್ದು, ಬೆಂಕಿಗೆ ಸಂಬಂಧಪಟ್ಟಂತಹದ್ದನ್ನ ಗುಪ್ತದಾನ ಅಂತ ಹೇಳ್ತಾರೆ. ಸುಮ್ಮನೆ ತಗೊಂಡು ಹೋಗಿ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಬಂದ್ಬಿಡ್ಬೇಕಷ್ಟೇ, ಬೇರೆ ಏನು ಮಾಡಬಾರ್ದು. ನೀವು ಹೋಗಿ ಅಲ್ಲಿ ಊ ಊದ್ಕಡ್ಡಿ ಹಚ್ತೀನಿ. ಇನ್ನು ಕೆಲವರು ನಾಗರ ಪಂಚಮಿ ದಿನ ಹೋಗಿ ನಾಗರ ಕಲ್ಗೆ ಚೆನ್ನಾಗಿ ದಾರ ಸುತ್ತಬಿಟ್ಟು ಆ ಅದ್ರ ಮೇಲೆ ಹಾಲು, ತುಪ್ಪ, ಹೂವ, ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಬಿಟ್ಟು ಕಡಲೆಕಾಳು ಅದ್ರ ಮೇಲೆ ಹಾಕ್ಬಿಟ್ಟು ಬಂದ್ಬಿಡ್ತೀರಿ. ನೀವೇ ನಾಗನನ್ನ ಬಂಧನ ಮಾಡಿದ್ರೆ ಏನು ಪ್ರಯೋಜನ ಇರುತ್ತೆ? ಅದ ಆ ರೀತಿ ಅಲ್ಲ. ಅಶ್ವತ್ಥ ವೃಕ್ಷಕ್ಕೆ ಇಪ್ಪತ್ತೊಂದು ಸುತ್ತು ದಾರವನ್ನ ಸುತ್ತಬೇಕು ಅಂತ ಗುರುಚರಿತ್ರೆಯಲ್ಲಿ ಹೇಳ್ತಾರೆ. ಅದರ ಬಗ್ಗೆ ಮುಂದೆ ಹೇಳ್ತೀನಿ. ಈಗ ನೀವು ಮಾಡ್ಬೇಕಾಗಿರುವಂತಹದ್ದು ನಾಗರ ಪಂಚಮಿ.